ಚನ್ನಪಟ್ಟಣ ತಾಲೂಕಿನ ಗರಕಹಳ್ಳಿ ಸರ್ವೆ ನಂಬರ್ ಐನೂರ ಐವತ್ತೇಳರಲ್ಲಿನ ಜಮೀನು ಸರ್ವೆ ವಿವಾದ ತಾರಕಕ್ಕೇರಿದ್ದು, ತಹಸೀಲ್ದಾರ್ ಸಮ್ಮುಖದಲ್ಲಿ ಪೊಲೀಸರ ಸರ್ಪಗಾವಲು ಹಾಗೂ ಹಾಲಿ ಅನುಭವದಲ್ಲಿರುವ ರೈತರ ವಿರೋಧದ ನಡುವೆ ಸರ್ವೆ ಕಾರ್ಯ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹಾಲಿ ಅನುಭವದಲ್ಲಿರುವ ರೈತ ರಾಮಕೃಷ್ಣ ಹಾಗೂ ಅವರ ಕುಟುಂಬ ಸರ್ವೆ ಕಾರ್ಯಕ್ಕೆ ತಡೆಯೊಡ್ಡಿದ್ರು. ಆದರೆ ಅಧಿಕಾರಿಗಳು, ಪೊಲೀಸರು ಸರ್ವೆ ನಡೆಸಲು ಮುಂದಾದ ಕಾರಣ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಹೊಸ ನಂಬರ್ ಐನೂರ ಐವತ್ತೇಳರಲ್ಲಿನ ಸರ್ಕಾರಿ ಗೋಮಾಳ ಒಂದು ಪಾಯಿಂಟ್ ಮೂರು ಎರಡು ಎಕರೆ ಗುಂಟೆ ಜಮೀನಿನ ವಿಚಾರವಾಗಿ ಮದ್ದೂರು ತಾಲೂಕು ಅಂಕೇಗೌಡನದೊಡ್ಡಿ ಗ್ರಾಮದ ತಿಮ್ಮೇಗೌಡ, ಪ್ರೇಮ ಕೋಲೇಟ್ ತಿಮ್ಮೇಗೌಡ ಮತ್ತು ಕುಟುಂಬ ಹಾಗೂ ಮದ್ದೂರು ತಾಲೂಕು ಬೆಳ್ಳೂರು ಗ್ರಾಮದ ಸುರೇಶ್ ಕುಟುಂಬದವರ ನಡುವೆ ಭಿನ್ನಾಭಿಪ್ರಾಯವಿದ್ದು, ಎರಡೂ ಕುಟುಂಬಗಳ ದೂರಿನ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಟಿಎನ್ ನರಸಿಂಹಮೂರ್ತಿ ಸರ್ವೆ ನಡೆಸಲು ಖುದ್ದು ಆಗಮಿಸಿದ್ರು. ಇನ್ನು ಕುಟುಂಬದವರ ವಿರೋಧದ ನಡುವೆ ಭೂಮಿ ಅಳತೆ ಮಾಡಲು ಮುಂದಾದಾಗ ಮಹಿಳೆಯರು ಮತ್ತು ಕುಟುಂಬದವರು ಕಣ್ಣೀರು ಹಾಕುತ್ತಾ ಆಕ್ರಂದನವನ್ನು ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ರಂಪಾಟ ನಡೆಯಿತು. ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಕುಟುಂಬದವರ ರಂಪಾಟ, ಕಣ್ಣೀರಿನ ಆಕ್ರಂದನದ ನಡುವೆಯೂ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನು ನಡೆಸಿದರು.